ಓಂ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ವೀಕ್ಷಕರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ಈಗ ನಮಗೆ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಜನವರಿ ಮೂರನೇ ತನಕ ಈ ವಾರದಲ್ಲಿ ವಾರ ಭವಿಷ್ಯ ಯಾವ್ಯಾವ ರಾಶಿಗಳಿಗೆ ಏನೇನು ಫಲ ಇದೆ ಅಂತ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಯಾವ ಪರಿಸರ ಅಂದರೆ ಯಾವ ರಾಶಿಗಳಲ್ಲಿ ಯಾವ ಯಾವ ಗ್ರಹಗಳಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕೇತು ಸಿಂಹ ರಾಶಿಯಲ್ಲಿ ಸಂಚಾರ. ಇನ್ನ ನೋಡಿ, ಈ ವಾರದಲ್ಲಿ ನಿಮಗೆ ನಾಲ್ಕು ಗ್ರಹಗಳು ಧನುರ್ ರಾಶಿಯಲ್ಲಿ ಅಂದ್ರೆ ಅಗ್ನಿತತ್ವ ರಾಶಿಯಲ್ಲಿ ನಾಲ್ಕು ಗ್ರಹ ಇದೆ. ಒಂದು ಕುಜ, ಒಂದು ರವಿ, ಶುಕ್ರ, ಬುಧ, ನಾಲ್ಕು ಗ್ರಹಗಳು ನಿಮಗೆ ಧನುರ್ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಹಾಗೆ ಕುಂಭ ರಾಶಿಯಲ್ಲಿ ರಾಹು, ಮೀನ ರಾಶಿಯಲ್ಲಿ ಶನಿ ಸಕ್ರಿಯವಾಗಿ ಸಂಚಾರ ಮಾಡ್ತಾ ಇದೆ. ಸೊ ಈಗ ಈ ಪರಿಸರಗಳಲ್ಲಿ ನಮಗೆ ನವಗ್ರಹಗಳು ಸಂಚಾರ ಮಾಡ್ತಾ ಇದೆ, ಗೋಚರಿಸ್ತಾ ಇದೆ ಅಂತ. ಇಲ್ಲಿ ವಿಶೇಷ ಏನು ಅಂತಂದ್ರೆ, ಈಗ ಧನುರ್ ರಾಶಿಯಲ್ಲಿ ನಾಲ್ಕು ಗ್ರಹಗಳು, ಒಂದು ಶುಕ್ರ, ಕುಜ, ರವಿ, ಬುಧ. ಇಲ್ಲಿ ರವಿ ಮತ್ತೆ ಕುಜಂಗೆ ಗುರು ಸ್ಥಾನ ಅಂದ್ರೆ ಗುರು ಮನೆ ಆಗಿರೋದ್ರಿಂದ ಧನುರ್ರಾಶಿ ಫ್ರೆಂಡ್ಲಿ ಆಗಿರುತ್ತೆ. ಬುಧ ಶುಕ್ರರಿಗೆ ಅನ್ಕಂಫರ್ಟಬಲ್ ಆಗಿದೆ, ಜೊತೆಗೆ ಎನಿಮಿ ಜೊತೆನೇ ಕೂತಿದೆ. ಹಾಗಾಗಿ ಈ ಪರಿಸರದಲ್ಲಿ ಶುಕ್ರ ಮತ್ತೆ ಬುಧ ನಮಗೆ ಅಷ್ಟು ಫಲದಾಯಕವಾಗಿರಲ್ಲ. ನಮಗೆ ಭಾವದ ಪ್ರಕಾರ ರಿಸಲ್ಟ್ ಕೊಡುತ್ತೆ, ಅಂದ್ರೆ ಭಾವದ ಪ್ರಕಾರ ನಿಮಗೆ ಫಲಿತಾಂಶ ಕೊಡುತ್ತೆ ಬಿಟ್ರೆ ಅವ್ರಿಗೆ ಸಂಘ ಅಂದ್ರೆ ಜೊತೆಯಲ್ಲಿ ಫ್ರೆಂಡ್ಲಿ ಇಲ್ಲಿ ಇಲ್ಲದೇ ಇರೋ ಕಾರಣ ಅವ್ರದ್ದು ಫಲಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ಇಲ್ಲೊಂದು ವಿಶೇಷತೆ ಏನು ಅಂತಂದ್ರೆ, ಗುರು ದೃಷ್ಟಿ ಕುಜ ಮತ್ತೆ ಶುಕ್ರನ ಮೇಲೆ ಬೀಳ್ತಾ ಇದೆ. ಸೊ ಗಂಡಾಗ್ಲಿ ಹೆಣ್ಣಾಗ್ಲಿ ಮದುವೆಗಳಿಗೆ ಈ ವಾರದಲ್ಲಿ ಸೆಟ್ ಆಗುವಂತ ಅವಕಾಶಗಳು ಜಾಸ್ತಿ ಇದೆ. ನೋಡಿ, ಧನುರ್ಮಾಸ ನಡೀತಾ ಇರೋದ್ರಿಂದ ನಮಗೆ ಇಲ್ಲಿ ಅವಕಾಶಗಳು ಕಡಿಮೆನೆ. ಬಟ್ ಆದರೂ ಕೂಡ ನಿಮಗೆ ವಧುವರ ಮ್ಯಾಚಿಂಗ್ ಅಲ್ಲಿ ಈ ವಾರದಲ್ಲಿ ಮ್ಯಾಚಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಓವರ್ ಆಲ್ ಆಗಿ ಈ ಪರಿಸರದಲ್ಲಿ ಈ ಗ್ರಹಗಳ ಗತಿಗಳು ಗೋಚರಿಸ್ತಾ ಇದೆ. ಈಗ ವಾರ ಭವಿಷ್ಯ ತಗೋಣ. ಮೊದಲನೇದಾಗಿ ಮೇಷರಾಶಿ. ನೋಡಿ, ಮೇಷರಾಶಿಗೆ ಭಾಗ್ಯದಲ್ಲಿ ನಮಗೆ ಶುಕ್ರ ಸಂಚಾರ, ಒಂಬತ್ತನೇ ಮನೆಯಲ್ಲಿ ಶುಕ್ರ ನಿಮಗೆ ಈ ಕುಟುಂಬಾಧಿಪತಿ ಮತ್ತು ಸಪ್ತಮಾಧಿಪತಿ ಭಾಗ್ಯದಲ್ಲಿದ್ದಾಗ ಮೇಷರಾಶಿಯವರಿಗೆ ಶುಭ ಕಾರ್ಯಗಳು ಈ ವಾರದಲ್ಲಿ ಖಂಡಿತ ಸಂಭವಿಸುತ್ತೆ. ಮನೆ ಖರೀದಿಗಾಗ್ಬೋದು, ಅಥವಾ ವಧುವರ ಅನ್ವೇಷಣೆಗಾಗ್ಬೋದು, ಅಥವಾ ಹಣಕಾಸು, ಈ ವಿಷಯಗಳಿಗೆಲ್ಲ ಶುಕ್ರ ನಿಮಗೆ ಭಾವದ ಪ್ರಕಾರ ಒಂಬತ್ತನೇ ಮನೆಯಲ್ಲಿ ಒಳ್ಳೆ ಫಲನೆ ಕೊಡುತ್ತೆ. ಇಲ್ಲಿ ನಮಗೆ ಚಿಂತೆ ಆಗಬೇಕಾಗಿರೋದು ಮೂರು ಆರನೇ ಮನೆ ಅಧಿಪತಿ ಬುಧನು ಒಂಬತ್ತನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಅಂತ ಫಲದಾಯಕವಾಗಿರಲ್ಲ. ಹಾಗಾಗಿ ಮಾತುಕತೆಯಲ್ಲಿ ಎಚ್ಚರಿಕೆ ವಹಿಸಿ. ಮತ್ತೆ ಮೇಷರಾಶಿಯವರ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗುತ್ತೆ. ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ ಬರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇಲ್ಲಿ ರವಿ ಮತ್ತೆ ಕುಜ ಎರಡೂ ಅಗ್ನಿತತ್ವದಲ್ಲೇ ಇದ್ದು ಅಲ್ಲಿ ಭಾಗ್ಯದಲ್ಲಿದೆ, ಹಾಗಾಗಿ ತೊಂದರೆ ಇಲ್ಲ. ಗುರು ದೃಷ್ಟಿನೂ ಬಿದ್ದಿದೆ. ಬಟ್ ಮೂರು ಆರನೇ ಮನೆ ಅಧಿಪತಿ ಆಗಿರೋದ್ರಿಂದ ಭಾಗ್ಯದಲ್ಲಿ ಬುಧ ಸಂಚಾರ ಮಾಡ್ತಾ ಇರೋದ್ರಿಂದ ಅನವಶ್ಯಕ ತಿರುಗಾಟಗಳು ಬರುವಂತ ಚಾನ್ಸಸ್ ಇರುತ್ತೆ. ಸೊ ಪ್ರಯಾಣಗಳು ಹೆಚ್ಚಾಗ್ಬೋದು. ಶುಕ್ರನ ಜೊತೆ ಇದೆ, ಅದು ಲಾಭದಾಯಕವಾಗಿದೆ ನಿಮ್ಗೆ. ಯಾಕಂದ್ರೆ ಎರಡು ಏಳನೇ ಮನೆ ಅಧಿಪತಿ ಆಗಿರೋದ್ರಿಂದ ಅದು ಲಾಭ ಕೊಟ್ರು. ಆದ್ರೆ ಕಮ್ಯುನಿಕೇಶನ್ ಅಂದ್ರೆ ಮಾತುಕತೆಯಲ್ಲಿ ಎಚ್ಚರಿಕೆ ವಹಿಸಬೇಕಾಗತ್ತೆ. ನಂತರ ರವಿ ಕುಜ ಪಂಚಮಾಧಿಪತಿ ಭಾಗ್ಯದಲ್ಲಿದೆ. ಸೊ ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ತಕ್ಕ ಮಟ್ಟಕ್ಕೆ ಸಹಾಯ ಆಗುತ್ತೆ.
ನಂತರ ನೋಡಿ, ಈಗ ತಂದೆಯಿಂದ ಸಹಾಯ ಸಿಗ್ಬೋದು ಅಥವಾ ಸರ್ಕಾರ ಮೇಲಧಿಕಾರಿಯಿಂದ ಸ್ವಲ್ಪ ಮೆಚ್ಚುಗೆ ಸಿಗುವಂಥ ಚಾನ್ಸಸ್ ಇರುತ್ತೆ. ಕುಜಾನು ಭಾಗ್ಯದಲ್ಲೇ ಇದೆ, ನಿಮ್ಮ ಲಗ್ನಾಧಿಪತಿ ಮತ್ತು ಅಷ್ಟಮಾಧಿಪತಿ. ಸೊ ಆಕಸ್ಮಿಕವಾಗಿ ಇಲ್ಲಿ ಭೂಮಿಯಿಂದ ಲಾಭ ಸಿಗುವಂಥ ಚಾನ್ಸಸ್ಸು ಅಥವಾ ಅಣ್ತಮ್ಮಂದ್ರಿಂದ ಏನಾದರೂ ಸಹಾಯ ಸಿಗುವಂಥ ಚಾನ್ಸಸ್ಸು ಇದೆಲ್ಲಾನು ನಿಮಗೆ ಇಲ್ಲಿ ಚೆನ್ನಾಗಿ ಕಾಣ್ತಾ ಇದೆ. ನಂತರ ನಮಗೆ ಈಗ ಚಂದ್ರ ಸಂಚಾರ ನೋಡೋಣ. ಚಂದ್ರ ಸಂಚಾರ ಎರಡು ಮತ್ತು ಮೂರನೇ ಮನೆಯಲ್ಲಿ ಈ ವಾರದಲ್ಲಿ ಸಂಚಾರ ಆಗುತ್ತೆ ಮೇಷರಾಶಿಯವರಿಗೆ. ಸೊ ನಿಮಗೆ ತಕ್ಕ ಮಟ್ಟಿಗೆ ಹೊಸ ಉತ್ಸಾಹ ಉಲ್ಲಾಸ ಮನೆಯಲ್ಲಿ ಚೆನ್ನಾಗಿ ಕಾಣುತ್ತೆ, ನಾಲ್ಕನೇ ಮನೆಯಲ್ಲಿ ಚಂದ್ರ ಆಗಿರೋದ್ರಿಂದ. ಸೊ ಚಂದ್ರನ ಬಲನೂ ಚೆನ್ನಾಗಿದೆ. ಗುರು ಮೂರರಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಪ್ರಯತ್ನಗಳು ಸ್ವಲ್ಪ ಹೆಚ್ಚಾಗಬೇಕಾಗುತ್ತೆ. ಆದರೂ ಕೂಡ ಶುಕ್ರನ ದೃಷ್ಟಿ ಬಿದ್ದಿದೆ. ಸೊ ಹಾಗಾಗಿ ನಿಮಗೆ ಪ್ರಯತ್ನಗಳಿಂದ ಲಾಭ ಖಂಡಿತ ಸಿಗುತ್ತೆ. ಇನ್ನು ಹನ್ನೊಂದು ಮನೆ ರಾಹು ತುಂಬಾ ಚೆನ್ನಾಗಿದೆ. ಇಲ್ಲಿ ಎಚ್ಚರಿಕೆ ವಹಿಸಬೇಕಾಗಿರೋದು ಶನಿ ಸಾಡೆ ಸಾತಿ ಅಂದ್ರೆ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಕೆಲಸಗಳು ನಿಧಾನ ಮಾಡುವಂಥದ್ದು ಚಾನ್ಸಸ್ ಇರುತ್ತೆ ಶನಿ. ಹಾಗಾಗಿ ಇಲ್ಲಿ ಶನಿಗೆ ನಮಗೆ ಪರಿಹಾರ ಬೇಕಾಗಿದೆ ಶನಿ ದೇವರಿಗೆ. ಅದಕ್ಕೋಸ್ಕರ ನೀವು ಎಳ್ಳೆಣ್ಣೆ ದೀಪನ ಶನೇಶ್ವರನ ದೇವಸ್ಥಾನದಲ್ಲಿ ಹಚ್ಬೋದು, ಅಥವಾ ಹನುಮಾನ್ ಚಾಲೀಸ ಹೇಳ್ಕೊಳ್ಬೋದು, ಅಥವಾ ರಾಮರಕ್ಷಾ ಸ್ತೋತ್ರ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ ಇದನ್ನು ಹೇಳ್ಕೊಳ್ಳೋದ್ರಿಂದ ಕೂಡ ನಮಗೆ ಮೇಷರಾಶಿಯವರಿಗೆ ಇಲ್ಲಿ ಅನುಕೂಲಗಳಾಗುತ್ತೆ. ಒಳ್ಳೆಯದಾಗಲಿ. ವೃಷಭ ರಾಶಿ ನೋಡಿ, ವೃಷಭ ರಾಶಿಯವರಿಗೆ ನಮಗೆ ಅಷ್ಟಮದಲ್ಲಿ ಈಗ ನಾಲ್ಕು ಗ್ರಹಗಳು, ಬುಧ ಶುಕ್ರರು ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಈಗ ಎಂಟನೇ ಮನೆಯಲ್ಲಿ ಆಕಸ್ಮಿಕ ಶುಭ ಸುದ್ದಿ ಕೊಡುತ್ತೆ ಶುಕ್ರ. ಬುಧ ಎರಡು ಮತ್ತು ಪಂಚಮಾಧಿಪತಿ ಆಗಿರೋದ್ರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲ ಮಾಡಿಕೊಡುತ್ತೆ, ಪ್ರೀತಿ ಪ್ರೇಮ ಸಾಮರಸ್ಯಗಳಲ್ಲಿ ಅನುಕೂಲ ಮಾಡಿಕೊಡುತ್ತೆ. ಆದರೆ ರವಿನೂ ಅಷ್ಟಮದಲ್ಲಿದೆ, ಕುಜನೂ ಅಷ್ಟಮದಲ್ಲಿದೆ. ಸೊ ದೈಹಿಕವಾಗಿ ದೇಹ ನೋವು, ಅದು ಅಂದರೆ ಶಾರೀರಿಕ ಪೀಡೆ ಅಂತ. ಸೊ ಮೈಕೈ ನೋವು ಬರೋದಾಗ್ಲಿ ಅಥವಾ ಕುಜನೂ ಜೊತೆ ಸೇರಿರೋದ್ರಿಂದ ಕುಟುಂಬದಲ್ಲಿ ವಾದ ವಾಗ್ವಾದಗಳು ನಡೆಯುವಂಥ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಒಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ, ಯಾ ಕುಟುಂಬ ಧನಭಾವದಲ್ಲೇ ಗುರು ಸ್ಥಿತನಾಗಿದ್ದಾನೆ. ಸೊ ಎರಡನೇ ಮನೆಯಲ್ಲೇ ಗುರು ಇದ್ದು ಅದು ನಿಮಗೆ ಕುಜ ಮತ್ತೆ ಶುಕ್ರನ ಮೇಲೆ ವೀಕ್ಷಣೆ ಮಾಡ್ತಿರೋದ್ರಿಂದ ಈ ವಾರದಲ್ಲಿ ವಧುವರ ಅನ್ವೇಷಣೆಗೂ ಚೆನ್ನಾಗಿದೆ, ಶುಭ ಕಾರ್ಯಗಳಿಗೂ ಚೆನ್ನಾಗಿದೆ. ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಮೇಲಧಿಕಾರಿಯಿಂದ ಮೆಚ್ಚುಗೆ. ಅಂದ್ರೆ ರವಿ ಕುಜನ ಮೇಲೆ ಗುರು ದೃಷ್ಟಿ ಬೀಳ್ತಾ ಇರೋದ್ರಿಂದ ನೆಗೆಟಿವ್ ಅಂದ್ರೆ ನಿಮಗೆ ಕೆಟ್ಟ ಪರಿಣಾಮಗಳು ಕಡಿಮೆ ಆಗಿ ಶುಭವಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಕರ್ಮಸ್ಥಾನದಲ್ಲಿ ರಾಹು ಸಂಚಾರ. ಕರ್ಮಸ್ಥಾನದಲ್ಲಿ ರಾಹು ಸಂಚಾರ ಇದ್ದಾಗ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಂದ್ರೆ ಭೌತಿಕ ವಿಷಯಗಳಲ್ಲಿ ನಿಮಗೆ ಖಂಡಿತ ಲಾಭದಾಯಕವಾಗಿ ಇದೆ. ಇನ್ನು ಹನ್ನೊಂದನೇ ಮನೆ ಶನಿ ಕೂಡ ಕೆಲಸ ಕಾರ್ಯಗಳಲ್ಲಿ ಅತ್ಯುತ್ತಮ ರಿಸಲ್ಟ್ ಫಲಿತಾಂಶ ಕೊಡುತ್ತೆ. ಇಲ್ಲಿ ನಮಗೆ ಕೇತುಗೆ ಪರಿಹಾರ ಅಗತ್ಯ. ಯಾಕಂದ್ರೆ ನಾಲ್ಕನೇ ಮನೆಯಲ್ಲಿ ಕೇತು ಇದ್ರೆ ಎಷ್ಟೇ ಶುಭ ಕಾರ್ಯ ಮಾಡಲಿ ಅಥವಾ ಎಷ್ಟೇ ನಿಮಗೆ ನಿಮ್ಮ ಪರವಾಗಿ ಕೆಲಸಗಳು ನಡೀತಾ ಇದ್ರು ಏನೋ ಮಾನಸಿಕವಾಗಿ ನೆಮ್ಮದಿ ಕಡಿಮೆ ಇರುತ್ತೆ. ಯಾಕಂದ್ರೆ ನಮಗೆ ಸುಖಸ್ಥಾನ ಇಲ್ಲಿ ಯಾವಾಗ ಕೇತು ಸಂಚಾರ ಮಾಡುತ್ತೋ ಕೇತು ಶಾಂತಿ ಅಗತ್ಯ ಇದೆ. ತಾಯಿ ಆರೋಗ್ಯದಲ್ಲಿ ಯಾವಾಗಲೂ ಚಿಂತೆ ಇರುತ್ತೆ. ಹಾಗಾಗಿ ಕೇತುಗೆ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರಗಳು ಹೇಳೋದ್ರಿಂದ, ನಂತರ ಗಣೇಶನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ ಕೂಡ ಕೇತುಗೆ ಪರಿಹಾರ ಆಗುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ಈ ವಾರ ವೃಷಭ ರಾಶಿಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ.
ಮಿಥುನ ರಾಶಿ. ಈಗ ಮಿಥುನ ರಾಶಿಯವರಿಗೆ ಸಪ್ತಮದಲ್ಲಿ ನಮಗೆ ನಾಲ್ಕು ಗ್ರಹಗಳ ಸಂಚಾರ. ಗುರು ನಿಮ್ಮ ರಾಶಿಯಲ್ಲಿಯೇ ಇದೆ, ಮತ್ತೆ ಏಳನೇ ಮನೆಯಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇದೆ. ಸೊ ಹಾಗಾಗಿ ಶುಕ್ರ ಕೂಡ ನಿಮಗೆ ಪಂಚಮಾಧಿಪತಿ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಹೈಯರ್ ಎಜುಕೇಶನ್ ನೋಡಿ, ಬುಧ ಕೂಡ ನಿಮಗೆ ಸಪ್ತಮದಲ್ಲಿದೆ, ಐದನೇ ಮನೆ ಅಧಿಪತಿ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಪ್ರೀತಿ ಪ್ರೇಮ ಸಾಮರಸ್ಯ ಅಥವಾ ಲವ್ ಲೈಫ್ಗಾಗಲಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕೋಪ ತಾಪ ಅಥವಾ ಬಿ ಪಿ ವೇರಿಯೇಷನ್ಸ್ ಬರೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಅಗ್ನಿ ತತ್ವದಲ್ಲಿ ಸಪ್ತಮದಲ್ಲಿ ಕುಜಾನೂ ಇದೆ, ರವಿನೂ ಇದೆ. ಸೊ ಪತಿ ಪತ್ನಿಯೊಂದೇ ಸ್ವಲ್ಪ ವಾಗ್ವಾದ ನಡೀಬೋದು, ಅದನ್ನ ಬ್ಯಾಲೆನ್ಸ್ ಮಾಡಿ. ಅಥವಾ ಬಿಸ್ನೆಸ್ ಪಾರ್ಟ್ನರ್ ಜೊತೆ ವಾದ ವಿವಾದಗಳಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಬಟ್ ಗುರು ದೃಷ್ಟಿ ಇರೋದ್ರಿಂದ ಅದು ಬ್ಯಾಲೆನ್ಸ್ ಆಗುತ್ತೆ, ಏನು ಚಿಂತೆ ಇಲ್ಲ. ಬಟ್ ಎರಡನೇ ಮನೆ ಅಂದ್ರೆ ನಮಗೆ ಎರಡನೇ ಮನೆ ಅಧಿಪತಿಯಾದ ಚಂದ್ರ ನಿಮಗೆ ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಸಂಚಾರ ಮಾಡುತ್ತೆ. ಹಾಗಾಗಿ ನಮಗೆ ಕುಟುಂಬಕ್ಕೋಸ್ಕರ ಖರ್ಚು ಕಾಣಿಸ್ತಾ ಇದೆ ಇಲ್ಲಿ. ಸೊ ಫ್ಯಾಮಿಲಿಗೋಸ್ಕರ ಸ್ವಲ್ಪ ಖರ್ಚು ಹೆಚ್ಚಾಗುತ್ತೆ ವಾರಾಂತ್ಯದಲ್ಲಿ. ವಾರದ ಮೊದಲನೇ ಭಾಗದಲ್ಲಿ ಹನ್ನೊಂದನೇ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡುವಾಗ, ಅಂದ್ರೆ ಮೇಷರಾಶಿಯಲ್ಲಿ ಯಾವಾಗ ಚಂದ್ರ ಸಂಚಾರ ಮಾಡ್ತಾನೋ, ಅಂದ್ರೆ ಭಾನುವಾರ ಸೋಮವಾರ ಇನಿಷಿಯಲ್ ಡೇಸಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ವಾರಾಂತ್ಯದಲ್ಲಿ ಖರ್ಚು ಹೆಚ್ಚಾಗೋ ಸಾಧ್ಯತೆ ಇರುತ್ತೆ, ಜನ್ಮಕ್ಕೆ ಬರುತ್ತೆ. ಸೊ ಎರಡನೇ ಮನೆ ಜನ್ಮಕ್ಕೆ ಕುಟುಂಬಕ್ಕೆ ಸ್ವಲ್ಪ ಖರ್ಚು ಹೆಚ್ಚು ಕಾಣಬಹುದು. ನಂತರ ಕರ್ಮಸ್ಥಾನದಲ್ಲಿ ಶನಿ ಸಂಚಾರ. ಸೊ ಕೆಲಸ ಕಾರ್ಯಗಳು ಚೆನ್ನಾಗಿದೆ. ಭಾಗ್ಯದಲ್ಲಿ ರಾಹು ಸಂಚಾರ ಮಾಡಿದಾಗ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ದೂರ ಪ್ರಯಾಣಗಳಿಗೆ ಅನುಕೂಲ ರಾಹು ಮಾಡಿಕೊಡುತ್ತೆ. ಸೋಷಿಯಲ್ ಕನೆಕ್ಟಿವಿಟಿಗೆ, ಸಮಾಜದಲ್ಲಿ ಜನಗಳ ಸಂಪರ್ಕಕ್ಕೆ ನಿಮಗೆ ಲಾಭದಾಯಕವಾಗಿ ನಿಮಗೆ ರಾಹು ಲಾಭದಾಯಕವಾಗಿದೆ. ಸೊ ಮಿಥುನ ರಾಶಿಯವರಿಗೆ ನಾವು ಓವರ್ ಆಲ್ ಆಗಿ ತಗೊಂಡ್ರೆ ಈ ವಾರ ಸ್ವಲ್ಪ ಮನೆಯಲ್ಲಿ ಅಂದ್ರೆ ವಾದ ವಿವಾದಗಳಿಗೆ ಎಚ್ಚರಿಕೆ ಬಿಟ್ಟರೆ ಓವರ್ ಆಲ್ಗೆ ಅಂದ್ರೆ ಮೆಟೀರಿಯಲಿಸ್ಟಿಕ್ ಲೈಫಲ್ಲಿ ಅಂದ್ರೆ ಹಣಕಾಸು ವ್ಯಾಪಾರ ವ್ಯವಹಾರಗಳಿಗೆ ಒಳ್ಳೆ ಫಲನೆ ಕೊಡುತ್ತೆ. ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪ ಚಂದ್ರನು ಹತ್ತು ಹನ್ನೊಂದನೇ ಮನೆ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಕೆಲಸ ಕಾರ್ಯಗಳಲ್ಲೂ ಅನುಕೂಲ ಇದೆ. ಸೊ ಮಾನಸಿಕ ಉತ್ಸಾಹ ಉಲ್ಲಾಸನೂ ಚೆನ್ನಾಗಿರುತ್ತೆ. ಜೊತೆಗೆ ನಿಮಗೆ ನಮ್ಗೆ ಗುರು ಪರಿಹಾರ ಬೇಕಾಗುತ್ತೆ. ಯಾಕಂದ್ರೆ ಗುರು ಹನ್ನೆರಡನೇ ಮನೆ ಸಂಚಾರ ಮಾಡ್ತಾ ಇರೋದ್ರಿಂದ ಒಂದು ಹಳದಿ ವಸ್ತ್ರನ ಈ ವರ್ಷದ ಒಂದು ಆರು ತಿಂಗಳು ಒಂದ್ಸಲ ಏನಾದರೂ ಗುರು ಹಿರಿಯರಿಗೆ ದಾನ ಕೊಡೋದು, ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಿ ಕಡಲೆ ದಾನ ಕೊಡೋದ್ರಿಂದ ಕೂಡ ನಮಗೆ ಗುರು ಶಾಂತಿ ಆಗುತ್ತೆ. ದಿನನಿತ್ಯ ಒಂದು ಚಿಟಿಕೆ ಅರಿಶಿಣ ಯೂಸ್ ಮಾಡೋದ್ರಿಂದ ಅಡುಗೆಯಲ್ಲಿ ಅಥವಾ ಅರಿಶಿಣದ ತಿಲಕ ಇಟ್ಕೊಳ್ಳೋದ್ರಿಂದ ಕೂಡ ಗುರು ಪರಿಹಾರ ಆಗುತ್ತೆ. ನಂತರ ನೋಡಿ, ನಿಮಗೆ ಆರನೇ ಮನೆಯಲ್ಲಿ ಕುಜ ರವಿ ಸಂಚಾರ. ಸೊ ಕುಜ ರವಿ ಆರನೇ ಮನೆ ಸಂಚಾರ ಮಾಡ್ತಿದ್ರೆ ಹೊಸದಾಗಿ ಕೆಲಸ ಹುಡುಕ್ತಾ ಇದ್ರೆ ಅಥವಾ ಹೊಸ ಪ್ರಾಜೆಕ್ಟ್ ಟ್ರೈ ಮಾಡ್ತಾ ಇದ್ರೆ ಖಂಡಿತ ಒಳ್ಳೆ ಸದಾವಕಾಶ ನಿಮಗೆ ಕುಜ ರವಿ ಇಬ್ರು ಆರನೇ ಮನೆ ಸಂಚಾರ ಮಾಡ್ತಾ ಇರೋದ್ರಿಂದ. ನಂತರ ನಿಮಗೆ ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗೋದಾಗಲಿ ಅಥವಾ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಪ್ರಮೋಷನ್ಗಾಗಲಿ ಎಲ್ಲ ರೀತಿಯಲ್ಲೂ ನಿಮಗೆ ರವಿ ಮತ್ತೆ ಕುಜ ಲಾಭದಾಯಕವಾಗಿದೆ. ನೋಡಿ, ಕರ್ಕಾಟಕ ರಾಶಿಯವರಿಗೆ ಬುಧನು ಆರರಲ್ಲಿ ಸಂಚಾರ ಮಾಡ್ತಾ ಇದೆ, ಮೂರು ಹನ್ನೆರಡನೇ ಮನೆ ಅಧಿಪತಿ. ಸೊ ಫಾರಿನ್ ಹೋಗೋಕೆ ಟ್ರೈ ಮಾಡ್ತೀರಾ ಅಥವಾ ವೀಸಾಗೆ ಕಾಯ್ತಾ ಇದ್ದೀರಾ, ತುಂಬಾ ಅನುಕೂಲಕರವಾಗಿದೆ. ಹೈಯರ್ ಎಜುಕೇಶನ್ಗೆ ತುಂಬಾ ಅನುಕೂಲಕರವಾಗಿದೆ. ಕಮರ್ಷಿಯಲ್ ಪ್ರಾಪರ್ಟಿ ಬೈ ಮಾಡಬೇಕು, ಯಾಕಂದ್ರೆ ಬುಧ ಶುಕ್ರನ ಯುತಿ ಆಗಿರೋದ್ರಿಂದ ಕಮರ್ಷಿಯಲ್ ಪ್ರಾಪರ್ಟಿ ತಗೋಬೇಕು ಅಂತ ಆಸೆ ಪಡ್ತಾ ಇದ್ರೆ ಅದು ತುಂಬಾ ಅನುಕೂಲಕರವಾಗಿದೆ. ಕರ್ಕಾಟಕ ರಾಶಿಯವರ ಮಕ್ಕಳು ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ, ಈ ವಾರದಲ್ಲಿ ಏನಾದರೂ ಸ್ಪೋರ್ಟ್ಸ್ ಇದ್ರೆ ಅದರಲ್ಲಿ ಒಳ್ಳೆ ಕೀರ್ತಿಗಳನ್ನು ತರುವಂತ ಚಾನ್ಸಸ್ ಇದೆ.
ಕಮರ್ಷಿಯಲ್ ಪ್ರಾಪರ್ಟಿಗಾಗಲಿ ಭೂಮಿಗಾಗಲಿ ಎಲ್ಲ ವಿಷಯಗಳಿಗೂ ನಿಮ್ಗೆ ಅನುಕೂಲಕರವಾಗಿದೆ ಬುಧ. ಬಟ್ ಶುಕ್ರ ಆರನೇ ಮನೆಯಲ್ಲಿ ನಮ್ಗೆ ಅಂಥ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ. ನಿಮಗೆ ನಾಲ್ಕನೇ ಮನೆಯಲ್ಲಿ ಬಿಸಿ ಮನೆಗೆ ಹೋದ್ರೆ ಸ್ವಲ್ಪ ಖರ್ಚು ಕೊಡ್ಬೋದು, ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಪತಿ ಅಥವಾ ಪತ್ನಿಯಲ್ಲಿ ಬರ್ಬೋದು. ಹಾಗಾಗಿ ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇಲ್ಲಿ ನಮಗೆ ಕರ್ಕಾಟಕ ರಾಶಿಯವರಿಗೆ ಗುರು ಪರಿಹಾರದ ಜೊತೆಗೆ ಶುಕ್ರ ಪರಿಹಾರನೂ ಅಗತ್ಯ ಇದೆ. ಹಾಗಾಗಿ ಈ ಶುಕ್ರವಾರ ಒಂದು ನಾಲ್ಕು ಜನ ಮುತ್ತೈದೆಯನ್ನ ಕರೆದು ಅವರಿಗೆ ಬಾಗ್ನ ಕೊಡೋದಾಗ್ಲಿ, ಅಥವಾ ದುರ್ಗಾ ಅಷ್ಟೋತ್ತರಗಳನ್ನ ಹೇಳ್ಕೊಳೋದಾಗ್ಲಿ, ಅಥವಾ ಸಣ್ಣ ಸಣ್ಣ ಹೆಣ್ಣು ಮಕ್ಳಿಗೆ ಕರೆದು ಅವ್ರಿಗೆ ಏನಾದರೂ ಸಿಹಿ ತಿಂಡಿ ಕೊಡೋದ್ರಿಂದ ಅಥವಾ ಚಾಕ್ಲೇಟ್ಸ್ ಕೊಡೋದ್ರಿಂದ ಕೂಡ ಶುಕ್ರ ಶಾಂತಿ ಆಗುತ್ತೆ. ಸೊ ನಮ್ಗೆ ಇವಾಗ ಅಷ್ಟಮ ಎರಡನೇ ಮನೆ ಕೇತು, ಅಷ್ಟಮದಲ್ಲಿ ರಾಹು, ಅಷ್ಟಮ ರಾಹುಗೂ ಕೂಡ ನಮಗೆ ಪರಿಹಾರ ಬೇಕು. ಎರಡನೇ ಮನೆ ಕೇತು ಕುಟುಂಬದಲ್ಲೇ ಸ್ವಲ್ಪ ನೀರಸ ವಾತಾವರಣ ಅಥವಾ ಡಿಟ್ಯಾಚ್ಮೆಂಟ್ ಕೊಟ್ಬಿಡುತ್ತೆ. ಹಣಕಾಸು ಅಥವಾ ಕೆ ಕುಟುಂಬದ ಕೆಲಸಗಳು ಏನೇ ಇರುತ್ತೆ, ಶುಭ ಕಾರ್ಯಗಳು, ಅದು ವಿಳಂಬ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೇತು ಕೂಡ ಪರಿಹಾರ ಬೇಕು. ಬೀದಿ ನಾಯಿಗೆ ಆಹಾರ ನೀಡೋದಾಗಲಿ ಅಥವಾ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚನೆ ಮಾಡಿಸೋದ್ರಿಂದ ಕೂಡ ಕೇತುಗೆ ಪರಿಹಾರ ಆಗುತ್ತೆ. ದುರ್ಗಾ ಆ, ರಾಹು ಅಷ್ಟಮದಲ್ಲಿರೋದ್ರಿಂದ ದುರ್ಗಾದೇವಿ ಆರಾಧನೆ ಮಾಡೋದು, ಉದ್ದಿನ ಬೇಳೆ ದಾನ ಕೊಡೋದು, ಇದರಿಂದ ಕೂಡ ರಾಹುಗೆ ಪರಿಹಾರ ಆಗುತ್ತೆ. ಓವರ್ ಆಲ್ ಆಗಿ ತೊಗೊಂಡ್ರೆ ನಿಮಗೆ ಈ ವಾರ ಚೆನ್ನಾಗಿದೆ ಅಂತ ಹೇಳ್ಬೋದು. ಕರ್ಕಾಟಕ ರಾಶಿಯವ್ರಿಗೆ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷಕ್ಕೆ ಶುಭಾಶಯಗಳು.